ಬಟ್ ತಾಂತ್ರಿಕ ದೋಷ ಯಾವುದೂ ಇಲ್ಲ. ಪ್ರತಿ ತಿಂಗಳು ಗೃಹಲಕ್ಷ್ಮಿಗಳಿಗೆ ಹಣವನ್ನು ಹಾಕ್ತಾ ಇದ್ದೀವಿ.
ಈಗ ಅವಿಗೂ ಕೂಡ ಆಗ್ತಾ ಇದ್ದಾರೆ ಸರ್, ಪ್ರತಿ ತಿಂಗಳು ಆಗ್ತಾ ಇದ್ದಾರೆ.
ಹೌದು, ನಾವು ಮೇವರೆಗೂ ಈಗ ಕಂಪ್ಲೀಟ್ ಹಾಕಿದ್ದೀವಿ, ಜೂನ್ ತಿಂಗಳಿಗೆ ಹಾಕ್ತಾ ಇದ್ದೀವಿ.
ಮೇಡಮ್, ಈಗ ಸಿಎಂ ವಿಚಾರದಲ್ಲಿ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನೇ 5 ವರ್ಷ ಚೀಫ್ ಮಿನಿಸ್ಟರ್ ಅನ್ನುವಂಥದ್ದು, ಅದು ಸಪ್ರೇಟ್ ಆಯ್ತಾ ಮೇಡಮ್ ವಿಚಾರ?
ನೋಡಿ, ಸಿಎಂ ಸಾಹೇಬ್ರು ಅವ್ರು ಹೇಳಿದ ಮೇಲೆ ಅದ್ರ ಮೇಲೆ ನಾವು ಮಾತಾಡೋದು. ಸಿಎಂ ಸಾಹೇಬ್ರು ಎಲ್ಲದಕ್ಕೂ ಉತ್ತರವನ್ನ ಕೊಟ್ಟಾಗ
ಅಲ್ಲಿಗೆ ಅವರೇ 5 ವರ್ಷ ಮುಖ್ಯಮಂತ್ರಿಗಳನ್ನು.
ಈಗ ಸಿಎಂ ಸಾಹೇಬ್ರು ಸಂದರ್ಶನವನ್ನ ನಾನು ಕೂಡ ತಮ್ಮ ಮಾಧ್ಯಮದಲ್ಲೇ ನೋಡಿದ್ದೀನಿ. ಸೊ ಅವರು ಹೇಳಿದ್ಮೇಲೆ ಕತೆ ಅಲ್ಲಿಗೆ.
ಅಲ್ಲಿಗೆ DCM ಅವರಿಗೆ ಸಿಎಂ ಆಗುವ ಅವಕಾಶಗಳಿಲ್ಲ.
ನೋಡಿ, ದೊಡ್ಡವರು ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ಅದನ್ನ DCM ಅವರನ್ನ ಕೇಳಿದ್ರೆ ಉತ್ತರ ತಮಗೆ ಸಿಗ್ಬೋದು. ಆದ್ರೆ ಈಗ ಸಿಎಂ ಅವರು ಮಾತಾಡಿದ್ದಾರೆ, DCM ಅವರು ಮಾತಾಡಿದ್ದಾರೆ. ಇದು ಏನೇ ಇದ್ರೂ ಕೂಡ ಇದು ಹೈಕಮಾಂಡ್ ನ ಚಾವಡಿಯಲ್ಲಿ ಇರುವಂತ ಸಿಎಂ ಅವರು ತಮ್ಮ ಮಾಧ್ಯಮದಲ್ಲೆಲ್ಲ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು, ಮಾಡೋದು ಕೂಡ ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗಲ್ವ ಮೇಡಮ್?
ಸಿಎಂ ಅವ್ರು ಹೇಳದ್ಮೇಲೆ ಮುಗೀತು ಅಂತ
ಖಂಡಿತವಾಗ್ಲೂ ಸಿಎಂ ಅವರು ಮಾತನಾಡಿದ್ದಾರೆ,
ಅವರೇ 5 ವರ್ಷ.
ಅದು ಅಲ್ಲಿಗೆನೆ ಮುಗಿತಾರೆ.
ಅಲ್ಲ, ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗೋದಿಲ್ಲ.
ನಾನೇನ್ ಹೇಳ್ತಾ ಇದ್ದೀನಿ, ದೊಡ್ಡವರು ಮಾತನಾಡಿದ ಮೇಲೆ ಅದನ್ನ ಬೆಳೆಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲ.
ಅವ್ರು ಹೇಳದ್ಮೇಲೆ ಮುಗೀತು ಅಂದ್ಮೇಲೆ ಅವರೇ 5 ವರ್ಷ ಅಂತ.
ನೋಡಿ, ನಾನು ಅದನ್ನ ಪದೇ ಪದೇ ನೀವು ಕೇಳಿದ್ರು ನಾನು ಅದನ್ನೇ
ಅಲ್ಲ
ಅಲ್ಲ ಮೇಡಮ್, ಕ್ಲಾರಿಟಿ ಇಲ್ಲ ಅಂತ ಮೇಡಮ್.
ಸಿಎಂ ಸಾಹೇಬ್ರೆ ಮಾತನಾಡಿದ ಮೇಲೆ ಮುಂದೆ ಏನು ಇಲ್ಲ,
ಮೇಡಮ್, ಏನು ಗೊತ್ತಾ, ಅಲ್ಲ, ಬಿಜೆಪಿ ಅವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ, ಕೆಲವು ಸಚಿವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರು, ಹಾಗಾಗಿ ಕ್ರಾಂತಿ ಇದೆಯೋ ಇಲ್ಲೋ ಅನ್ನುವಂಥದ್ದು.
ಕ್ರಾಂತಿ ಇಲ್ವೇ ಇಲ್ಲ, ಬರೀ ಶಾಂತಿ ಅಂತ ಹೇಳಿದ್ರು.
Thank you.
But ತಾಂತ್ರಿಕ ದೋಷ ಯಾವುದೂ ಇಲ್ಲ. ಪ್ರತಿ ತಿಂಗಳು ಗೃಹಲಕ್ಷ್ಮಿಗಳಿಗೆ ಹಣವನ್ನು ಹಾಕ್ತಾ ಇದ್ದೀವಿ.
ಈಗ ಅವಿಗೂ ಕೂಡ ಆಗ್ತಾ ಇದ್ದಾರೆ ಸರ್, ಪ್ರತಿ ತಿಂಗಳು ಆಗ್ತಾ ಇದ್ದಾರೆ.
ಹೌದು, ನಾವು ಮೇವರೆಗೂ ಈಗ ಕಂಪ್ಲೀಟ್ ಹಾಕಿದ್ದೀವಿ, ಜೂನ್ ತಿಂಗಳಿಗೆ ಹಾಕ್ತಾ ಇದ್ದೀವಿ.
ಮೇಡಮ್, ಈಗ ಸಿಎಂ ವಿಚಾರದಲ್ಲಿ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನೇ 5 ವರ್ಷ ಚೀಫ್ ಮಿನಿಸ್ಟರ್ ಅನ್ನುವಂಥದ್ದು, ಅದು ಸಪ್ರೇಟ್ ಆಯ್ತಾ ಮೇಡಮ್ ವಿಚಾರ?
ನೋಡಿ, ಸಿಎಂ ಸಾಹೇಬ್ರು ಅವ್ರು ಹೇಳಿದ ಮೇಲೆ ಅದ್ರ ಮೇಲೆ ನಾವು ಮಾತಾಡೋದು. ಸಿಎಂ ಸಾಹೇಬ್ರು ಎಲ್ಲದಕ್ಕೂ ಉತ್ತರವನ್ನ ಕೊಟ್ಟಾಗ
ಅಲ್ಲಿಗೆ ಅವರೇ 5 ವರ್ಷ ಮುಖ್ಯಮಂತ್ರಿಗಳನ್ನು.
ಈಗ ಸಿಎಂ ಸಾಹೇಬ್ರು ಸಂದರ್ಶನವನ್ನ ನಾನು ಕೂಡ ತಮ್ಮ ಮಾಧ್ಯಮದಲ್ಲೇ ನೋಡಿದ್ದೀನಿ. ಸೊ ಅವರು ಹೇಳಿದ್ಮೇಲೆ ಕತೆ ಅಲ್ಲಿಗೆ.
ಅಲ್ಲಿಗೆ DCM ಅವರಿಗೆ ಸಿಎಂ ಆಗುವ ಅವಕಾಶಗಳಿಲ್ಲ.
ನೋಡಿ, ದೊಡ್ಡವರು ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ಅದನ್ನ DCM ಅವರನ್ನ ಕೇಳಿದ್ರೆ ಉತ್ತರ ತಮಗೆ ಸಿಗ್ಬೋದು. ಆದ್ರೆ ಈಗ ಸಿಎಂ ಅವರು ಮಾತಾಡಿದ್ದಾರೆ, DCM ಅವರು ಮಾತಾಡಿದ್ದಾರೆ. ಇದು ಏನೇ ಇದ್ರೂ ಕೂಡ ಇದು ಹೈಕಮಾಂಡ್ ನ ಚಾವಡಿಯಲ್ಲಿ ಇರುವಂತ ಸಿಎಂ ಅವರು ತಮ್ಮ ಮಾಧ್ಯಮದಲ್ಲೆಲ್ಲ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು, ಮಾಡೋದು ಕೂಡ ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗಲ್ವ ಮೇಡಮ್?
ಸಿಎಂ ಅವ್ರು ಹೇಳದ್ಮೇಲೆ ಮುಗೀತು ಅಂತ
ಖಂಡಿತವಾಗ್ಲೂ ಸಿಎಂ ಅವರು ಮಾತನಾಡಿದ್ದಾರೆ,
ಅವರೇ 5 ವರ್ಷ.
ಅದು ಅಲ್ಲಿಗೆನೆ ಮುಗಿತಾರೆ.
ಅಲ್ಲ, ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗೋದಿಲ್ಲ.
ನಾನೇನ್ ಹೇಳ್ತಾ ಇದ್ದೀನಿ, ದೊಡ್ಡವರು ಮಾತನಾಡಿದ ಮೇಲೆ ಅದನ್ನ ಬೆಳೆಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲ.
ಅವ್ರು ಹೇಳದ್ಮೇಲೆ ಮುಗೀತು ಅಂದ್ಮೇಲೆ ಅವರೇ 5 ವರ್ಷ ಅಂತ.
ನೋಡಿ, ನಾನು ಅದನ್ನ ಪದೇ ಪದೇ ನೀವು ಕೇಳಿದ್ರು CM ಸಾಹೇಬ್ರೆ
ಅಲ್ಲ
ಕ್ಲಾರಿಟಿ ಇಲ್ಲ ಅಂತ ಮೇಡಮ್.
ಮಾತನಾಡಿದ್ಮೇಲೆ ಮುಂದೆ ಏನು ಇಲ್ಲ.
ಮೇಡಮ್, ಏನು ಗೊತ್ತಾ? ಅಲ್ಲ, ಬಿಜೆಪಿ ಅವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ. ಕೆಲವು ಸಚಿವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರು. ಹಾಗಾಗಿ ಕ್ರಾಂತಿ ಇದೆಯೋ ಇಲ್ಲೋ ಅನ್ನುವಂಥದ್ದು.
ಕ್ರಾಂತಿ ಇಲ್ವೇ ಇಲ್ಲ, ಬರೀ ಶಾಂತಿ ಅಂತ ಹೇಳಿ.
Thank you.